ಇವತ್ತಿಗೆ ಡಿಸೆಂಬರ್ ಮುಗಿತಾ ಇದೆ, ಅಂದ್ರೆ ಟ್ವೆಂಟಿ ಟ್ವೆಂಟಿ ಫೈವ್ ಮುಗಿತಾ ಇದೆ. ನಾಳೆಯಿಂದ ಹೊಸ ವರ್ಷ. ನೀವು ಕೂಡ ಹೊಸ ವರ್ಷದಲ್ಲಿ ಜರ್ನಲಿಂಗ್ ಮಾಡಬೇಕು, ನನ್ನ ಮನಸ್ಸಿನ ಭಾವನೆಗಳನ್ನ ನಾನು ಒಂದು ಕಡೆ ಬರೆದಿಡಬೇಕು, ಡಾಕ್ಯುಮೆಂಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಮತ್ತೆ ಲಾಸ್ಟ್ ಅಲ್ಲಿ ನಾನು ಒಂದು ಜರ್ನಲ್ ಗಿವ್ ಅವೇ ಕೂಡ ಮಾಡ್ತಾ ಇದ್ದೀನಿ.
ಜರ್ನಲಿಂಗ್ ಮಾಡುವ ಲಾಭಗಳು: ಮನಸ್ಸಿನ ಗೊಂದಲ ಕಡಿಮೆಯಾಗುತ್ತದೆ, ಒತ್ತಡ ಮತ್ತು ಆತಂಕ ಕಡಿಮೆಯಾಗುತ್ತದೆ, ಆಲೋಚನೆಗಳು ಸ್ಪಷ್ಟವಾಗುತ್ತವೆ, ಭಾವನೆಗಳನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ, ಸೆಲ್ಫ್ ಅವೇರ್ನೆಸ್ ಹೆಚ್ಚಿಸುತ್ತದೆ, ಮನಸ್ಸಿಗೆ ಶಾಂತಿ ಮತ್ತು ಸಮತೋಲನ ಕೊಡುತ್ತದೆ, ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ಸಹಾಯ ಮಾಡುತ್ತದೆ, ಆತ್ಮವಿಶ್ವಾಸ ಹೆಚ್ಚಿಸುತ್ತದೆ, ಕೃತಜ್ಞತೆ ಭಾವನೆ ಬೆಳೆಸುತ್ತದೆ, ಗುರಿಗಳ ಮೇಲೆ ಗಮನ ಕೇಂದ್ರೀಕರಿಸಲು ಸಹಾಯಕ, ನಿದ್ರೆಯ ಗುಣಮಟ್ಟ ಉತ್ತಮವಾಗುತ್ತದೆ, ಮನಸ್ಸಿನ ಭಾರ ಹಗುರವಾಗುತ್ತದೆ.
ಹಾಯ್ ಫ್ರೆಂಡ್ಸ್, ಮತ್ತೊಮ್ಮೆ ಸ್ವಾಗತ ನನ್ನ ಚಾನಲ್ಗೆ. ಈ ಒಂದು ತಿಂಗಳು ಮುಂಚೆ ನಾನೊಂದು ವಿಡಿಯೋ ಮಾಡಿದ್ದೆ, ಜರ್ನಲಿಂಗ್ ಅಂದರೆ ಏನು, ಹೇಗೆ ಸ್ಟಾರ್ಟ್ ಮಾಡೋದು, ನೀವು ಒಬ್ಬ ಕಂಪ್ಲೀಟ್ ಬಿಗಿನರ್ ಆಗಿದ್ರೆ ಜರ್ನಲಿಂಗ್ಗೆ ನೀವು ಹೇಗೆ ಜರ್ನಲಿಂಗ್ ಸ್ಟಾರ್ಟ್ ಮಾಡ್ಬೋದು ಅಂತ ಒಂದು ವಿಡಿಯೋ ಮಾಡಿದ್ದೆ. ಅದಾಗಿದ ನಂತರ ನಾನು ಕಂಪ್ಲೀಟ್ ಡಿಸೆಂಬರ್ ಜರ್ನಲಿಂಗ್ ಚಾಲೆಂಜನ್ನು ತೊಗೊಂಡಿದ್ದೆ. ಅಂದರೆ ಕಂಪ್ಲೀಟ್ ಡಿಸೆಂಬರ್ ಮಂತ್ ಪ್ರತಿದಿನ ಜರ್ನಲಿಂಗ್ ಮಾಡಬೇಕು ಕನ್ಸಿಸ್ಟೆಂಟ್ ಆಗಿ ಅನ್ನೋ ಒಂದು ಚಾಲೆಂಜನ್ನು ಕಂಪ್ಲೀಟ್ ಮಾಡಿದ್ದೀನಿ. ಮೂವತ್ತು ದಿನಗಳ ಕಾಲ ಸತತವಾಗಿ ನನ್ಗನ್ಸಿದ್ದನ್ನು ನಾನು ಒಂದು ಪುಸ್ತಕದಲ್ಲಿ, ನನ್ನ ಡೈರಿಯಲ್ಲಿ ನಾನು ಬರೆದಿದ್ದೀನಿ. ನಾನು ಜರ್ನಲಿಂಗ್ ಅಥವಾ ಡೈರಿ ಬರೆಯೋದನ್ನು ತುಂಬ ಚಿಕ್ಕ ವಯಸ್ಸಿಂದಾನೇ ಸ್ಟಾರ್ಟ್ ಮಾಡಿದ್ದೆ. ನನಗೆ ಬರೆಯೋದು ಅಂದರೆ ತುಂಬ ಇಷ್ಟ, ನನಗೆ ನನ್ನ ಡೈರಿ ಅಂದರೆ ತುಂಬ ಇಷ್ಟ. ಕೆಲವೊಂದ್ಸಲ ನಾವು ಯಾರಾದ್ರೂ ಹೇಳ್ಕೊಳಕ್ಕಾಗದೇ ಇರೋಂಥ ವಿಷಯಗಳನ್ನು ನಮ್ಮ ಡೈರಿಯಲ್ಲಿ ನಾವು ಬರ್ದಿರ್ಬೋದು, ಮತ್ತು ಅದು ನಮ್ಮನ್ನು ಜಡ್ಜ್ ಕೂಡ ಮಾಡಲ್ಲ. ಏನು ಇವಳು ಹೀಗೆ ಹೇಳ್ತಾ ಇದ್ದಾಳೆ ಆ ಥರ ಎಲ್ಲ ನಮ್ಮನ್ನು ಯಾವತ್ತೂ ಒಬ್ಬ ವ್ಯಕ್ತಿ ಜಡ್ಜ್ ಮಾಡ್ಬೋದು, ಬಟ್ ಡೈರಿ ಯಾವತ್ತೂ ನಮ್ಮನ್ನು ಜಡ್ಜ್ ಮಾಡಲ್ಲ. ಚಿಕ್ಕ ವಯಸ್ಸಿಂದ ನಾನು ಡೈರಿ ಬರೆಯೋ ಅಭ್ಯಾಸ ಇದ್ರೂ ಕೂಡ ಕನ್ಸಿಸ್ಟೆಂಟ್ ಆಗಿ ಪ್ರತಿದಿನ ಜರ್ನಲಿಂಗ್ ಮಾಡೋಕ್ಕೆ ನನ್ನಿಂದ ಆಗ್ತಾ ಇರಲಿಲ್ಲ. ಒಂದಿನ ತುಂಬ ಬೇಜಾರು ಅನ್ಸೋದು, ಒಂದಿನ ಕೆಲಸಗಳಲ್ಲಿ ಬ್ಯುಸಿ ಆಗ್ಬಿಡ್ತಿದ್ವಿ. ನಾನು ಕಂ ಕನ್ಸಿಸ್ಟೆಂಟ್ ಆಗಿ ಪ್ರತಿದಿನ ಮಾಡೋಕ್ಕಾಗಿರ್ಲಿಲ್ಲ. ಸೊ ಹಾಗಾಗಿ ನಾನು ಈ ಡಿಸೆಂಬರ್ ಜರ್ನಲಿಂಗ್ ಚಾಲೆಂಜನ್ನು ತಗೊಂಡಿದ್ದೆ. ಪ್ರತಿದಿನ ನನ್ಗೆ ಅನ್ಸಿದ್ದನ್ನು ನಾನು ಬರೀತಾ ಇದ್ದೆ. ಪ್ರಾಂಪ್ಟ್ ಜರ್ನಲಿಂಗ್ ನನ್ಗಷ್ಟು ವರ್ಕ್ ಆಗಲಿಲ್ಲ, ಯಾಕಂದ್ರೆ ನಾನು ಒಂದು ವೀಕ್ ಪ್ರಾಂಪ್ಟ್ ಬರ್ಕೊಂಡು ಬರ್ದೆ. ಬಟ್ ಅದಾಗಿದ್ಮೇಲೆ ನನಗೆ ಪ್ರಾಂಪ್ಟ್ ಜರ್ನಲಿಂಗ್ ಅಷ್ಟು ಇಷ್ಟ ಆಗಿಲ್ಲ. ನನ್ನ ಮನಸ್ಸಿಗೆ ಏನು ಬರುತ್ತೆ ಅದನ್ನು ಬರೆಯೋ ಮೆಥಡೇ ನನಗಿಷ್ಟ ಆಗಿರೋದ್ರಿಂದ. ಸೊ ಹಾಗಾಗಿ ನಾನು complete December journaling thirty days ಕೂಡ ನಾನು ಜರ್ನಲಿಂಗ್ ಮಾಡಿ ಮುಗಿಸಿದ್ದೀನಿ. ಸೊ ಇವತ್ತು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಕನ್ಸಿಸ್ಟೆಂಟ್ ಆಗಿ ತರ್ಟಿ ಡೇಸ್ ಜರ್ನಲಿಂಗ್ ಮಾಡಿದ್ರಿಂದ ನನ್ನ ಜೀವನದಲ್ಲಿ, ನನ್ನ ನನ್ನ ಡೈಲಿ ರೊಟೀನಲ್ಲಿ ಏನೆಲ್ಲ ಚೇಂಜಸ್ ಆಯಿತು, ಏನೆಲ್ಲ ಪಾಸಿಟಿವ್ ಚೇಂಜಸ್ ನಾನು ನೋಡಿದ್ದೀನಿ, ಅದನ್ನು ನಾನು ಇವತ್ತು ನಿಮ್ಮ ಮುಂದೆ ಹಂಚ್ಕೊಳ್ಬೇಕು ಅಂತ ಬಂದಿದ್ದೀನಿ. ಹಾಗೆ ನಾನು ಯಾಕೆ ತರ್ಟಿ ಡೇಸ್ ಜರ್ನಲಿಂಗ್ ಚಾಲೆಂಜ್ ತೊಗೊಂಡೆ ಅಂದರೆ, ನನ್ನ ಪ್ರಾಬ್ಲಮ್ ಏನಂದರೆ, ನಾನು ಯಾವುದಾದ್ರೂ ಕೆಲಸ ಅಥವಾ ಐಡಿಯಾಸ್ ಏನಾದರೂ ನನ್ನ ಮೈಂಡಿಗೆ ಬಂದರೆ ನಾನು ಅದನ್ನು ಸ್ಟಾರ್ಟ್ ಮಾಡ್ತೀನಿ, ಆದರೆ ನಾನು ಅದನ್ನು ಕಂಪ್ಲೀಟ್ ಮಾಡಲ್ಲ. ಅದೇ ನನ್ನ ಪ್ರಾಬ್ಲಮ್. ಸೊ ಹಾಗಾಗಿ ಯಾಕೆ ನಾನು ಕನ್ಸಿಸ್ಟೆಂಟಾಗಿ ಕೆಲಸ ಮಾಡಲ್ಲ ಅಂತ ನನ್ನನ್ನೇ ನಾನು ಪುಷ್ ಮಾಡಿಕೊಂಡೆ, ನೋಡೋಣ ನಾನು ಕಂಪ್ಲೀಟ್ ಮಾಡ್ತೀನಾ ಇಲ್ವಾ ಅಂತ. ಸೊ ಹಾಗಾಗಿ ನಾನು ತರ್ಟಿ ಡೇಸ್ ಡೈಲಿ ಜರ್ನಲ್ ಮಾಡಲೇಬೇಕು, ಕಂ ಅಟ್ಲೀಸ್ಟ್ ಟೂ ಲೈನ್ಸ್ ಆದರೂ ಬರೀಬೇಕು ಅಂತ ನನ್ನನ್ನು ನಾನು ಚಾಲೆಂಜ್ ಮಾಡಿಕೊಂಡು ನಾನು ಕಂಪ್ಲೀಟ್ ಆಗಿದ್ದೀನಿ. ಫಾರ್ the first time ನಾನು ಯಾವುದಾದ್ರೂ ಒಂದು ಕೆಲಸನ ಸ್ಟಾರ್ಟ್ ಮಾಡಿ ಅದನ್ನು ಫಿನಿಶ್ ಮಾಡಿದ್ದೀನಿ ಅಂದರೆ ಅದು ಈ ಡಿಸೆಂಬರ್ ಜರ್ನಲಿಂಗ್ ಚಾಲೆಂಜನ್ನೇ ಅಂತ ಹೇಳ್ಬೋದು. ಯಾಕಂದರೆ ಎರಡು ಮೂರು ಚಾನಲ್ಸ್ ಇದೆ, ಅದ್ರಲ್ಲಿ ಕರೆಕ್ಟಾಗಿ ಕೆಲಸ ಮಾಡಲ್ಲ. ಯಾವ ಇನ್ನು ಒಂದು ಸ್ಟಾರ್ಟ್ ಮಾಡ್ತೀನಿ, ಅದನ್ನ ಎಂಡ್ ಮಾಡದೆ ಇನ್ನೊಂದು ಚಾ ಇನ್ನು ಆಗಲೇ ಇನ್ನೊಂದು ಏನಾದರೂ ಕೆಲಸ ಸ್ಟಾರ್ಟ್ ಮಾಡಿರ್ತೀನಿ. ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅದರಲ್ಲಿ ಫಿಫ್ಟೀನ್ ತೌಸಂಡ್ ಫಾಲೋವರ್ಸ್ ಇದ್ದಾರೆ, ಆದರೂ ಕೂಡ ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಲ್ಲ. ಅದನ್ನ ಬಿಟ್ಬಿಟ್ಟು ಇವಾಗ ಯೂಟ್ಯೂಬ್ ಮಾಡ್ತಾ ಇದ್ದೀನಿ, ಅದನ್ನ ಬಿಟ್ಬಿಟ್ಟು ಮತ್ತೆ ಕಂಟೆಂಟ್ ರೈಟಿಂಗ್ ಮಾಡ್ತೀನಿ. ಆಮೇಲೆ ಇನ್ನೇನಾದರೂ ಹೊಸದಾಗಿ ನೋಡಿದ್ರೆ ಅದನ್ನ ಮಾಡಬೇಕು ಅಂತ ಮಾಡ್ತೀನಿ. ಏನು ಮಾಡ್ತಿದ್ದೀನಿ, ನನಗೆ ಬರೋ ಐಡಿಯಾಸ್ ಎಲ್ಲ ಸ್ಟಾರ್ಟ್ ಮಾಡ್ತೀನಿ, ಬಟ್ ಆದರೂ ನಾನು ಎಂಡ್ ಮಾಡಲ್ಲ. ಸೊ ಹಾಗಾಗಿ ನಾನು ಕನ್ಸಿಸ್ಟೆಂಟಾಗಿ ಕೆಲಸ ಮಾಡಬೇಕು ಅನ್ನೋ ಒಂದು ನನ್ನನ್ನು ನಾನು ಚಾಲೆಂಜ್ ಮಾಡಿಕೊಂಡು ಈ ಸಲ ನಾನು ಅದರಲ್ಲಿ ಸಕ್ಸಸ್ ಕೂಡ ಆಗಿದ್ದೀನಿ. ಸೊ ನನಗೆ ತುಂಬ ಖುಷಿ ಆಗ್ತಾ ಇದೆ. ಮತ್ತು ಈ ಜರ್ನಲ್ ಮಾ ತರ್ಟಿ ಡೇಸ್ ನಾನು ಕಂಪ್ಲೀಟ್ ಮಾಡಿದ್ರಿಂದ ನನಗೆ ಏನು ಅನ್ನಿಸ್ತಿದೆ ಅಂದರೆ, ನಾನು ಯಾವುದಾದ್ರೂ ಕೆಲಸ ಸ್ಟಾರ್ಟ್ ಮಾಡಿದರೆ ನಾನು ಅದನ್ನು ಫಿನಿಶ್ ಮಾಡ್ಬೋದು, ನಾನು ಮಾಡಲ್ಲ ಅನ್ನೋದು ನನ್ನ ಲಿಮಿಟೆಡ್ ಬಿಲೀಫ್ ಆಗಿತ್ತು ಅಂತ ನನಗೆ ಅನ್ನಿಸ್ತಾ ಇದೆ. ಸೊ ನಾನು ಇನ್ಮೇಲೆ ಏನೇ ಐಡಿಯಾ ಬಂದರೂ ಹಿಡ್ದಿರೋ ಕೆಲಸ ಫಿನಿಶ್ ಮಾಡಿ ಇನ್ನೊಂದು ಐಡಿಯಾಗೆ ಕೆಲಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಟ್ವೆಂಟಿ ಟ್ವೆಂಟಿ ಸಿಕ್ಸ್ ನಾನು ಯಾವ್ದಾದ್ ಯಾವುದಾದ್ರೂ ಒಂದೇ ವಿಚಾರದ ಮೇಲೆ ಕೆಲಸ ಮಾಡಿ ನಾನು ಈ ವರ್ಷ ಇರಬೇಕು ಅನ್ನೋದೇ ನನ್ನ ಒಂದು ಆಸೆ. ನಾನು ಈ ವರ್ಷ ಯಾವುದೇ ರೀತಿ ರೆಸಲ್ಯೂಷನ್ಸ್ ಬರ್ಕೊಳ್ತಾ ಇಲ್ಲ. ನಾನು ಕಂಪ್ಲೀಟ್ ನಾನು ಅನ್ಕೊಳ್ತಾ ಇದ್ದೀನಿ, ನನ್ನ ಹ್ಯಾಬಿಟ್ಸನ್ನು ಚೇಂಜ್ ಮಾಡ್ಕೊಳ್ಬೇಕು, ನನ್ನ ಲೈಫ್ ಸ್ಟೈಲ್ ಅಥವಾ ನನ್ನ ರೊಟೀನನ್ನು ಚೇಂಜ್ ಮಾಡಿಕೊಂಡ್ರೆ, ಲೇಸಿ ಆಗಿರೋದನ್ನು ಬಿಟ್ಟು ನಾನು ಏನಾದರೂ ಒಂದು ಮಾಡಬೇಕು ಅಂತ ಅಂದ್ಕೊಂಡು ಅದನ್ನು ಕಂಪ್ಲೀಟ್ ಮಾಡಿದ್ರೆ ನಾನು ಅದನ್ನು ಮಾಡ್ತೀನಿ, ಮಾಡಬೇಕು ಅನ್ನೋದು ನಾನು ಈ ವರ್ಷ ತಗೊಳ್ತಾ ಇರೋಂಥ ನನ್ನ ಸಂಕಲ್ಪ. ಸೊ ನಾನು ಏನು ರೆಸಲ್ಯೂಷನ್ ಇಟ್ಕೊಳ್ಳಲ್ಲ, ಹ್ಯಾಬಿಟ್ಸನ್ನು ಬಿಲ್ಡ್ ಮಾಡ್ಕೊಳ್ತೀನಿ. ಒಂದಷ್ಟು ಒಳ್ಳೊಳ್ಳೆಯ ಪುಸ್ತಕಗಳನ್ನು ಓದಬೇಕು. ಈ ವರ್ಷ ತುಂಬಾ ಪುಸ್ತಕಗಳನ್ನು ಓದಿದ್ದೀನಿ. ಈ ವರ್ಷ ನನಗೆ ತುಂಬ ಚೆನ್ನಾಗಿತ್ತು. ಟ್ವೆಂಟಿ ಟ್ವೆಂಟಿ ಫೈವ್ ತುಂಬ ಖುಷಿ ಕೊಟ್ಟಿದೆ ನನಗೆ. ಹಾಗೆ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಕೂಡ ತುಂಬ ಖುಷಿ ಕೊಡುತ್ತೆ ಅಂತ ನಂಬಿದ್ದೀನಿ. ಸೊ ನೀವು ಯಾರಾದರೂ ಜರ್ನಲಿಂಗ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀರಾ ಅಂತಂದರೆ ನೀವು ಕಮೆಂಟ್ ಮಾಡಿ. ನಾನು ಇಬ್ಬರಿಗೆ ಯಾರಾದರೂ ಇಬ್ಬರಿಗೆ ನಾನು ಜರ್ನಲಿಂಗನ್ನು ಗಿವ್ ಅವೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ನನ್ನ ಇಷ್ಟದ ಒಂದು ಜರ್ನಲ್ನ ನಿಮಗೆ ಗಿವ್ ಅವೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವು ಜರ್ನಲಿಂಗ್ ಸ್ಟಾರ್ಟ್ ಮಾಡ್ತೀರಾ ಅಂತಂದರೆ ನೀವು ಒಂದು ಜಸ್ಟ್ ಒಂದು ನಿಮ್ಮ ಹೆಸರನ್ನು ಕಮೆಂಟ್ ಮಾಡಿ ಸಾಕು, ನಾನು ನಿಮಗೆ ಕಳಿಸ್ಕೊಡೋಂಥ ಕೆಲಸನ ಮಾಡ್ತೀನಿ. ಸೊ ಎಲ್ಲರಿಗೂ ಹೊಸ ವರ್ಷ, ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷ ಎಲ್ಲರಿಗೂ ಒಳ್ಳೆಯದಾಗಲಿ. ನೀವೆಲ್ಲರೂ ಖುಷಿಯಾಗಿರಿ, ನಿಮ್ಮನ್ನು ನೀವು ಹೆಚ್ಚಾಗಿ ಅರ್ಥ ಮಾಡ್ಕೊಳ್ಳಿ. ಕೇವಲ ಡಿಸೆಂಬರ್ ಬಂದಾಗ ನಾವು ಅಂದ್ಕೊಳ್ತೀವಿ ನಾವೇನು ಮಾಡಿದ್ವಿ ಹೋದ ವರ್ಷ ಅನ್ನೋದನ್ನು ನೋಡ್ತೀವಿ, ಬಟ್ ಈ ವರ್ಷ ಆ ಥರ ಆಗೋದು ಬೇಡ. ಪ್ರತಿದಿನ ನಮ್ಮನ್ನು ನಾವು ಅಟ್ಲೀಸ್ಟ್ ಒನ್ ಪರ್ಸೆಂಟ್ ಆದರೂ ಬೆಟರ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ನಾನು ನನ್ನ ಜರ್ನಿಯನ್ನು ಹೀಗೆ ಶೇರ್ ಮಾಡ್ತಾ ಇರ್ತೀನಿ, ನಾನು ಹೇಗೆ ಡೈಲಿ ಬೆಟರ್ ಹಾಕ್ ಒನ್ ಪರ್ಸೆಂಟ್ ಆದರೂ ಬೆಟರ್ ಆಗ್ತಿದ್ದೀನಿ ಅಂತ. ನನ್ನ ಲಿಮಿಟೆಡ್ ಬಿಲೀಫ್ ಆಗಿರ್ಬೋದು, ನನ್ನ ನೆಗೆಟಿವ್ ಥಿಂಕಿಂಗ್ ಆಗಿರ್ಬೋದು, ಅಥವಾ ಲೇಸಿನೆಸ್ ಆಗಿರ್ಬೋದು, ಅಥವಾ ಕನ್ಸಿಸ್ಟೆನ್ಸಿಯಿಂದ ಕೆಲಸ ಮಾಡದೇ ಇರೋದಾಗಿರ್ಬೋದು, ಅದನ್ನೆಲ್ಲವನ್ನ ಬಿಟ್ಟು ಈ ವರ್ಷ ನಾನು ನಾ ಈ ವರ್ಷನ ನಾನು ಕನ್ಸಿಸ್ಟೆಂಟಾಗಿ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡು ಮತ್ತು ಆದಷ್ಟು ಖುಷಿಯಾಗಿರಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನನಗೆ ಗೊತ್ತಿಲ್ಲ ನಿಮ್ ನೀವೆಲ್ಲ ನೀವು ಹೇಗೆ ತಗೋತಿದ್ದೀರಾ ನನ್ನ ವಿಡಿಯೋ ಅಂತ. ವಿತ್ ಫೇಸ್ ವಿಡಿಯೋ ಮಾಡ್ತಿದ್ದೀನಿ ಅಂದರೆ ನನಗೆ ನನ್ನಿಂದಾನೇ ನಂಬೋಕ್ಕಾಗ್ತಾ ಇಲ್ಲ. ಇದನ್ನು ನಾನು ನನಗೆ ತಗೊಳ್ತಾ ಇರೋ ಚಾಲೆಂಜ್ ಅಂತ ಅನ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾನು ಎಷ್ಟು ಇಂಟ್ರೋವರ್ಟ್ ಅಂದರೆ ನಾನು ರೋಡಲ್ಲಿ ಹೋಗುವಾಗ ಅಡ್ರೆಸ್ ಕೂಡ ಯಾರನ್ನೂ ಕೇಳಲ್ಲ. ಅಡ್ರೆಸ್ ಕೇಳಿದ್ರೆ ಒಬ್ಬರ ವ್ಯಕ್ತಿಯನ್ನ ಮಾತಾಡಿಸ್ಬೇಕಾಗುತ್ತಲ್ಲ ಅನ್ನೋ ಒಂದು ಕಾರಣಕ್ಕೆ ನಾನು ಯಾರನ್ನೂ ಮಾತಾಡ್ಸಲ್ಲ. ಅಷ್ಟು ಇಂಟ್ರೋವರ್ಟ್ ಆಗಿರೋ ನಾನು ಕ್ಯಾಮ್ರಾ ಅಂದರೆ ನನಗೆ ತುಂಬ ಭಯ ಆಗುತ್ತೆ. ಫೋಟೋಸ್ ಕೊಡೋದೊಂಥರ, ವೀಡಿಯೋದಲ್ಲಿ ಮಾತಾಡೋದು, ಅದನ್ನೆಲ್ಲ ನೋಡಿದಾಗ ನಂಗೆ ಆಸೆ ಆಗ್ತಿತ್ತು. ಬಟ್ ನನಗೆ ಕ್ಯಾಮ್ರಾ ಶೈ ತುಂಬಾ ಜಾಸ್ತಿ ಇದೆ. ನನಗೆ ಕ್ಯಾಮ್ರಾ ನೋಡಿದ್ರೆ ಭಯ ಆಗುತ್ತೆ, ಹೇಗೆ ಮಾತಾಡೋದು. ಈ ನಾನು ಈ ಚ ವಿತ್ ಫೇಸ್ ನಾನು ಇವತ್ತು ವಿಡಿಯೋ ಮಾಡ್ತಿದ್ದೀನಿ, ಬಟ್ ಇದ್ರ ಪ್ರಿಪ್ರೇಷನ್ ನಾನು ಒಂದು ತ್ರೀ ಇಯರ್ಸ್ ಇಂದ ಮಾಡ್ತಾ ಇದ್ದೀನಿ. ತ್ರೀ ಇಯರ್ಸ್ ಬ್ಯಾಕಿಂದ ನಾನು ಟ್ರೈ ಮಾಡ್ತಾ ಇದ್ದೀನಿ, ನಾನು ಮಾಡ್ತೀನಿ, ನನ್ನಿಂದ ಆಗುತ್ತೆ, ನಾನು ಒಂದೆರಡು ವೀಡಿಯೋ ಮಾಡೋಣ, ವಿತ್ ಫೇಸ್ ಕಾನ್ಫಿಡೆನ್ಸ್ ಬರಲಿ ನನಗೆ ಅಂತ ಅಂದ್ಕೊಳ್ತಿದ್ದೀನಿ. ಬಟ್ ನನಗೆ ಆಗಿರಲಿಲ್ಲ. ಅದಕ್ಕೆ ನಾನು ಅಂದ್ಕೊಂಡೆ at least twenty twenty five ಮುಗಿಯೋ ಅಷ್ಟರಲ್ಲಿ ಅಟ್ಲೀಸ್ಟ್ ಒಂದಾದರೂ ಒಂದೆರಡಾದರೂ ನಾನು ವಿತ್ ಫೇಸ್ ವಿಡಿಯೋ ಮಾಡಬೇಕು. ನಾನು ಕ್ಯಾಮ್ರಾ ಶೈ ಆಗಿರ್ಬೋದು, ಇಂಟ್ರೋವರ್ಟ್ನೆಸ್ ಆಗಿರ್ಬೋದು, ನನ್ನ ಬಿಹೇವಿಯರಲ್ಲಿ ನಾನು ಚೇಂಜಸ್ ಮಾಡ್ಕೊಳ್ಬೇಕು, ನಾನು ಮಾಡಬಲ್ಲೆ ಅಂತ ಅನಿಸಿ ನಾನೀಗ ಮಾಡ್ತಾ ಇದ್ದೀನಿ. ಹೇಗೆ ಮಾಡಿ ಹೇಗೆ ಅನ್ನಿಸ್ತಾ ಇದೆ ನನಗೆ ಗೊತ್ತಿಲ್ಲ, ಬಟ್ ಈ ಈ ಒಂದು ಕೆಲಸ ನನಗೆ ಖುಷಿ ಕೊಡ್ತಾ ಇದೆ. ಹೌದು, ನಾನು ಮಾಡಬಲ್ಲೆ, ಆನ್ ಆನ್ the camera ನಾನು ಮಾತಾಡ್ಬೋದು ಅಂತ ನನಗೆ ಅನಿಸಿ ನನಗೆ ತುಂಬ ಖುಷಿ ಆಗ್ತಿದೆ. ನಿಮಗೆಲ್ಲ ನಾನು ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಾನು ಒಬ್ಬ ಫ್ರೆಂಡ್ ಆಗಿ ನನಗೆ ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ನಾನು ಭಾವಿಸ್ತೀನಿ. ಹೇಗನ್ನಿಸ್ತು, ನಾನು ಏನೇನೆಲ್ಲ ಚೇಂಜಸ್ ಮಾಡ್ಕೊಳ್ಬೋದು ಅಂತ ನಿಮ್ಗೆ ಅನಿಸುತ್ತೆ, ಅದನ್ನೆಲ್ಲ ದಯವಿಟ್ಟು ಕಮೆಂಟ್ ಮಾಡಿ. ಮತ್ತು ಹೌದು, ಜರ್ನಲ್ ನೀವು ಸ್ಟಾರ್ಟ್ ಮಾಡ್ತೀರಾ ಅಂತಿದ್ರೆ ನೀವು ಕಮೆಂಟ್ ಮಾಡಿ, ಹೌದು ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಜರ್ನಲಿಂಗ್ ಅಂತ, ನಾನು ನಿಮಗೆ ಜರ್ನಲ್ ಕಳಿಸ್ಕೊಡ್ತೀನಿ. ಸೊ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಈ ಹೊಸ ವರ್ಷ ನಿಮಗೆಲ್ಲರಿಗೂ ತುಂಬಾ ಒಳ್ಳೇದು ಮಾಡಲಿ, ತುಂಬ ಖುಷಿಯಾಗಿರಿ, ಯಾವಾಗಲೂ ನಗ್ತಾ ಇರಿ. ಅಷ್ಟೇ, ಬಾಯ್.